ರವೆ ಇಡ್ಲಿ, ಬಿಸಿ ಬಿಸಿ ರವೆ ಇಡ್ಲಿ ಮಾಡಿದ್ದೀನಿ. ಆಯಿತಾ? ಮಕ್ಳಿಗೆ ಇವತ್ತು ನಂದೇ ತಿಂಡಿ. ಪ್ರೀತಾ, ನನ್ನ ಮಗಂಗೆ ಹಾಕ್ಕೊಂಡಿದ್ದೀನಿ.
ಒಂದು ನಿಮಿಷ.
ಅವರಿಬ್ಬರು ಹೋದರು, ತಿಂಡಿ ತಿಂದೇನೆ ಹೋದರು. ಅವ್ರುಗಳಿಗೆ ತಿಂಡಿ ದಿನ ತಿಂಡಿ ತಿನ್ನಲ್ಲ, ಹಂಗೆ ಓಡೋಗದೆ. ಟೈಮ್ ಆಯಿತು ಟೈಮ್ ಆಯಿತು ಅಂತ ಓಡೋಗದೆ. ತೆಗಿಯೋ, ತಿನ್ನಿಸ್ತೀನಿ.
ಒಂದು ನಿಮಿಷ ಇರೋ ಬಾ.
ಬಿಸಿ ಬಿಸಿ ರವೆ ಇಡ್ಲಿ ಸಖತ್ತಾಗಿ ಬಂದೈತೆ. ಹೋಟೆಲ್ ಸ್ಟೈಲಲ್ಲೇ ರವೆ ಇಡ್ಲಿನ ಮಾಡಿ ಇವತ್ತು ಒಂದು ಕುಕ್ಕಿಂಗ್ ವ್ಲಾಗ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ. ಅದ್ರ ಜೊತೆಗೆ ಸಾಗು, ತರಕಾರಿ ಸಾಗು ಮಾಡ್ಕೊಂಡಿದ್ದೀನಿ. ರವೆ ಇಡ್ಲಿ ತುಂಬ ತುಂಬ ಚೆನ್ನಾಗಿ ಬಂದೈತೆ. ಈ ವಿಡಿಯೋನ ನೀವು ಒಂದ್ಸರಿ ನೋಡಿ ಟ್ರೈ ಮಾಡಿ. ಯಾವಾಗಲೂ ಹೋಟೆಲಲ್ಲೇ ಹೋಗಿ ತಿಂತಾ ಇರ್ತೀವಿ, ಮನೇಲೂ ಕೂಡ ಈ ರೀತಿ ಮಾಡ್ಕೋಬೋದು. ಹೋಟೆಲ್ಗಿನ್ನ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಒಂದು ಮೈನಸ್ ಪಾಯಿಂಟ್ ಏನಪ್ಪ ಅಂದರೆ ಇದಕ್ಕೆ ಅಡುಗೆ ಸೋಡಾನ ಉಪಯೋಗಿಸ್ಲೇಬೇಕು. ಇಲ್ಲ ಅಂತಂದರೆ ರವೆ ಇಡ್ಲಿ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಬರಲ್ಲ, ಗಟ್ಟಿಯಾಗಿಬಿಡುತ್ತೆ, ಕಲ್ಲು ಕಲ್ಲಾದಂಗೆ ಆಗುತ್ತೆ, ತಿನ್ನೋದಕ್ಕೆ ರುಚಿ ಇರಲ್ಲ. ಅಲ್ವೇನಾ ಪ್ರೀತಾ?
Blah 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 blah.
ಹ್ಞೂ, ಬ್ಲಾನೆ ಬಾಯ್ಗ. ಈಗ ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಕಳ್ಸೋದು. ಅಲ್ಲ ಕಣ, ಅವರಿಬ್ರು ಬೇಗ ಹೋಗ್ತಾರೆ, ನೀನು ಯಾಕೋ ಬೇಗ ಹೋಗಲ್ಲ?
ವಾ, ಅವರು ಬಸ್ ಇರುತ್ತದೆ, ಅದಕ್ಕೆ ಹೋಗ್ತಾರೆ.
ಒಳ್ಳೆ ಗೂಡು ಗೂಡು ಥರ ಬಂದಿದೆ. ಟೇಸ್ಟ್ ನೋಡಿ ಹೇಳು.
ಮಾ, ನಂಗೆ ಎರಡೇ ಸಾಕು.
ಏ ತಿನ್ನ ಸುಮ್ಮನೆ, ತಿನ್ಸಿದ್ರು ಕಷ್ಟ.
ಹ್ಞೂ ಹ್ಞೂ.
ನೋಡಿ ಹೆಂಗಾಯ್ತಾ? ಹ್ಞೂ, ಚಟ್ನಿ ಫ್ರಿಡ್ಜಲ್ಲಿ ಐತೆ ಪ್ರೀತು.
ಚಟ್ನಿ ಇಲ್ವಾ?
ಚಟ್ನಿ ಮಾಡೋಕೆ ಹೋಗ್ಲಿಲ್ಲ, ನೀವು ಚಟ್ನಿ ತಿನ್ನಲ್ಲ ಅಂತೇಳಿ. ಬಾಕ್ಸ್ಗಳಿಗೆ ಬರೀ ಒಂದೇ ತೊಗೊಂಡೋಗೋದು, ಸಾಗು ಮಾತ್ರ ತೊಗೊಂಡೋಗ್ತವೆ. ಹಾಗಾಗಿ ಚಟ್ನಿ ಫ್ರಿಡ್ಜಲ್ಲಿ ಐತೆ, ಹಾಕೊಡ್ಲಾ? ತೆಗಿಯಲಿ, ಫ್ರಿಡ್ಜ್ ಓಪನ್ ಮಾಡು.
ಬೇಡ.
ಏ ಐತೆ ತೆಗಿಯೋ, ಇನ್ನು ಅಷ್ಟೊಂದು ಚಟ್ನಿ ಐತೆ ಪಿ. ಚಟ್ನಿ ಇನ್ನೂ ಸುಮಾರು ಐತೆ, ಅದಕ್ಕೆ ಚಟ್ನಿ ಮಾಡೋಕೆ ಹೋಗಲಿಲ್ಲ. ನೆನ್ನೆದೇ ಚಟ್ನಿ ಐತೆ. ಅವ್ರು ಯಾರು ಇಬ್ಬರು ತೊಗೊಂಡೋಗಲ್ಲ, ಅವ್ರು ಯಾವಾಗಲೂ ಸಾಗುನ ತೊಗೊಂಡೋಗ್ತಾರೆ. ಇಡ್ಲಿ ಸಾಗು ಎರಡನ್ನೂ ಒಟ್ಟಿಗೆ ಕ್ಯಾರಿ ಮಾಡೋಕ್ಕಾಗಲ್ಲ, ಮತ್ತು ಇಡ್ಲಿ ಚಟ್ನಿ ಅಷ್ಟು ಇಷ್ಟಪಡಲ್ಲ. ಸಾಗು ಇದ್ದರೆ ಚಟ್ನಿ ಏನು ಬೇಕಾಗಿಲ್ಲ ಅವ್ರಿಗೆ. ನನಗೆ ಮಾತ್ರ ಸಾಗು ಜೊತೆಗೆ ಚಟ್ನಿ ಇರಲೇಬೇಕು. ಅದು ಪೂರಿಗಾದರೂ ಅಷ್ಟೇ, ಈ ರೀತಿ ಇಡ್ಲಿಗಾದರೂ ಅಷ್ಟೇ, ಯಾವುದಕ್ಕಾದ್ರೂ ಸಾಗು ಜೊತೆಗೆ ಚಟ್ನಿ.
ಸಾಕು, ಖಾರ ಆಗೋಯ್ತು.
ಏನಿಲ್ಲ ತಗೋ. ಎಲ್ರಿಗೂ ಲಂಚ್ ಬಾಕ್ಸಿಗೆ ರೆಡಿ ಮಾಡಿಕೊಟ್ಟಾಯಿತು. ಆಯಿತಾ? ಹೆಂಗಾಯ್ತು ಪ್ರೀತು? ಹೋಟೆಲ್ಗೆ ಹೋಗ್ಬೇಕೇನೋ ರವೆ ಇಡ್ಲಿ ತಿನ್ನೋಕ್ಕೆ?
ಹ್ಞೂ.
ಕರೆಕ್ಟಾಗಿ ಮಾಡು. ಹೆಂಗಾಯ್ತು ಪ್ರೀತು?
ಚೆನ್ನಾಗೈತೆ.
ಹೋಟೆಲ್ಗೆ ಹೋಗ್ಬೇಕಾ ರವೆ ಇಡ್ಲಿ ತಿನ್ನೋಕ್ಕೆ?
ಹ್ಞೂ.
ಹ್ಞೂ ಅಂತೆ.
ಹ್ಞೂ ಹ್ಞೂ.
ಎಷ್ಟು ಚೆನ್ನಾಗಿ ಗೂಡು ಗೂಡು ಥರ ಬಂದೈತೆ. ಅಂದರೆ ನಾವು ಹಾಕೋ ಮೆಜರ್ಮೆಂಟ್ ಮೇಲೆ ಅಷ್ಟೇ ಡಿಪೆಂಡ್ ಆಗೋದಿದು. ನಾವು ಮೊಸರು ಮತ್ತು ನೀರನ್ನ ಅಳತೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೇಳು, ಅರ್ಧ kg ರವೆಗೆ ಅರ್ಧ ಲೀಟ್ರ್ ಮೊಸರು ಹಾಕ್ಕೊಳ್ಳೇಬೇಕು. ಹಾಗೆ ಒಂದು ಲೋಟದಷ್ಟು ನೀರು, ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕ್ತೀನಿ. ಫಸ್ಟು ರವೆ ಇಡ್ಲಿದೇ ವಿಡಿಯೋ ಬಿಡ್ತಾ ಇದ್ದೀನಿ, ಹಾಗಾಗಿ ನೀವು ರವೆ ಇಡ್ಲಿ ಕೂಡ ಹೇಗೆ ಮಾಡೋದು ಅಂತ ನೀವು ನನ್ನ ವೀಡಿಯೋದಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ಮಕ್ಕಳು ದೊಡ್ಡವರು ತುಂಬ ಇಷ್ಟಪಡ್ತಾರೆ.
ಇವತ್ತು ಅಡುಗೆ ಮನೆ ನೆನೆಸ್ಕೊಂಡ್ರೆ ಭಯ ಆಯ್ತೈತಿ ನೋಡಿ, ಎಷ್ಟು ಗಲೀಜಾಗೈತೆ ಅಂದರೆ ಈಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಗಲೀಜಂದರೆ ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದೇ ಇರೋದು. ಅಷ್ಟು ಪಾತ್ರೆಗಳು ರಾಶಿ ಆಗ್ಬಿಟ್ಟೈತೆ ನೋಡಿ ಅಲ್ಲಿ. ಏನು ಮಾಡೋದು, ಕಾಫಿ ಇಟ್ಕೊಂಡಿದ್ದೀನಿ, ಸಾಗು ಮಾಡಿದ್ದೆ ಇಡ್ಲಿಗೆ. ಇನ್ನು ಇಷ್ಟು ಇಡ್ಲಿ ಇದೆ, ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಇದೆ ನನಗೂ ಕೂಡ, ಮಕ್ಕಳಿಗೂ ಅದೇ ಟೈಮ್ ಆಗೋದು. ಕಾಫಿ ಬಸ್ಕೊಂಡು ಕಾಫಿ ಕುಡಿದು ಸ್ವಲ್ಪ ಕುತ್ಕೋಬೇಕು. ಹೆಚ್ಚು ಕಮ್ಮಿ ನಾನು 6:30ಗೆ ಬಂದು ನಿಂತವಳು, ಈಗ ಹೆಚ್ಚು ಕಮ್ಮಿ 9 ಗಂಟೆ ಆಯ್ತಾ ಬಂತು, 8:45 ಈಗ ಟೈಮ್ ಕರೆಕ್ಟಾಗಿ. ಒಂದೇ ಸಮ ಅಡುಗೆ ಮನೇಲಿದ್ದು ಸಾಕಾಯ್ತು ತಗಡೆ. ಈಗೆಲ್ಲ ಅದು ವ್ಲಾಗಿಗೆ ವಿಡಿಯೋ ಮಾಡ್ತೀನಿ ಅಂದರೆ, ವ್ಲಾಗಿಗೆ ಅಡುಗೆ ಮಾಡ್ತೀನಿ ಅಂದರೆ ತುಂಬ ಹಿಂಸೆ. ಅದೆಲ್ಲ ರೆಡಿ ಮಾಡಿಕೊಂಡು ಮುಗ್ಸೋ ತನಕ ಹೆಚ್ಚು ಕಮ್ಮಿ 1-1.5 ಗಂಟೆ ಟೈಮು. ನೀವು ಏನೇ ಸಣ್ಣ ಪುಟ್ಟದ್ದು ಮಾಡೋಕ್ಕೋದ್ರೂ 1ರಿಂದ 1.5 ಗಂಟೆ ಟೈಮ್ ಬೇಕೇ ಬೇಕಾಗತ್ತೆ. ಅದೇ ಹಿಂಸೆ. ಇಡ್ಲಿ ಮಾಡೋದು ಎಷ್ಟೊತ್ತಾಗೋಯ್ತು. ಆಮೇಲೆ ಚಟ್ನಿ ಮಾಡೋಣ ಅಂದ್ಕೊಂಡೆ, ಚಟ್ನಿ ಬೇಡ ಸಾಗು ಮಾಡ್ಕೊಡೋಣ, ಮಕ್ಳಿಗೆ ಸಾಗು ಇಷ್ಟ ಅಂದ್ಬಿಟ್ಟು ಸಾಗು ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಮಕ್ಕಳು ತಿಂಡಿ ತಿಂದಿಲ್ಲ ಹೋದರು, ಬೇಜಾರು. ಮಕ್ಕಳು ತಿಂಡಿ ತಿಂದಿರೋ ಹೋದರೆ ಸಖತ್ ಬೇಜಾರಾಗುತ್ತೆ. ಈಗ ಬಿಸಿ ಬಿಸಿಯಾಗಿ ಸ್ಟ್ರಾಂಗ್ ಕಾಫಿ ಕುಡ್ಕೊಂಡು ಒಂದು 10 ನಿಮಿಷ ಕುತ್ಕೋತೀನಿ. ಆಮೇಲೆ ಬಂದು ಅಡುಗೆ ಮನೆ ಕ್ಲೀನ್ ಮಾಡ್ಕೋತೀನಿ. ಅಡುಗೆ ಮನೆ ಕ್ಲೀನ್ ಮಾಡೋ ತನಕ ಹೆಚ್ಚು ಕಮ್ಮಿ 3/4 ಗಂಟೆನಾದ್ರು ಬೇಕೇ ಬೇಕು. ಸಖತ್ ಪಾತ್ರೆಗಳಿದ್ದಾವೆ, ರಾತ್ರಿಯಿಂದನೂ ಪಾತ್ರೆಗಳೈತೆ. ರಾತ್ರಿ ಪಾತ್ರೆಗಳು ಕೂಡ ತೊಳೆದಿಲ್ಲ, ಊಟ ಮಾಡಿದ್ದೆಲ್ಲ ಹಂಗಂಗೆ ಐತೆ. ಈಗೆಲ್ಲ ಕ್ಲೀನ್ ಮಾಡಿ ನಾ ಸ್ನಾನ ಮಾಡಿ ಮತ್ತೆ ಮೆಡಿಕಲ್ಗೆ ಹೊರಡೋ ತನಕ ಹೆಚ್ಚು ಕಮ್ಮಿ 10:30 ಆಗುತ್ತೆ. ಹಾಲು ಮಾತ್ರ ಯಾವಾಗಲೂ ಕ್ಲೀನಾಗಿರುತ್ತೆ, ಯಾಕಂದರೆ ನಮ್ಮ ಮನೆಯವ್ರು ಬೆಳಗ್ಗೆನೇ ಎದ್ದು ನೀಟಾಗಿ ಕಸ ಗಿಸ ಗುಡಿಸಿ ರೆಡಿ ಮಾಡಿ ಹೋಗ್ತಾರೆ. ಇವತ್ತಿನ್ನೂ ಪೂಜೆ ಆಗಿಲ್ಲ ನೋಡಿ, ಪೂಜೆ ಆಗಿಲ್ಲ ಇವತ್ತು. ಪೂಜೆ ಮಾಡೋಗೋರು ರಾತ್ರಿ ಸಂಜೆ, ನಿನ್ನೆ ಸಂಜೆ ಹಚ್ಚಿ ದೀಪ ಬೆಳಗ್ಗೆ ತನಕನೂ ಉರಿತಾನೇ ಇತ್ತು, 7 ಗಂಟೆ ತನಕನೂ ಉರಿತಾ ಇತ್ತು. ಬೆಳಗ್ಗೆ ನಾನು ತಿಂಡಿ ಮಾಡೋ ತನಕನೂ ಹೆಚ್ಚು ಕಮ್ಮಿ ದೀಪ ಉರಿತಾನೇ ಇತ್ತು. ಎದ್ದಿದ ತಕ್ಷಣ ಉರಿತಾ ಇರೋ ದೀಪ ನೋಡಿದ್ರೆ ಖುಷಿಯಾಗುತ್ತೆ ಅಲ್ವಾ? ನೋಡಿ ಮಕ್ಕಳಿನ್ನ ಬೆಡ್ಶೀಟ್ ಕೂಡ ಮಡಚಿಲ್ಲ, ಈ ರೂಮ್ದು ಹಂಗೆ ಬಿದ್ದೈತೆ ನೋಡಿ. ಇನ್ನು ಆ ರೂಮ್ ಕೇಳಲೇಬೇಡಿ, ಆ ರೂಮಂತೂ ಇನ್ನೂ ಹುಟ್ಟು ಗಬ್ಬಾಗಿರುತ್ತೆ ನೋಡಿ. ಇವೆಲ್ಲ ಕ್ಲೀನ್ ಮಾಡಿ, ನಾನು ಅಡುಗೆ ಮನೆ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ತಿಂಡಿ ತಿಂದು, ತಿಂಡಿ ತಿನ್ನಲ್ಲ ಅಲ್ಲೇ ಹೋಗಿ ತಿಂತಿದ್ದೆ. ಇವತ್ತು ನೋಡಬೇಕು, ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ನನ್ನ ಮಗ ಒಬ್ಬನೇ ತಿಂಡಿ ತಿಂದಿದ್ದು, ಇನ್ನು ನಾವೆರಡೂ ತಿಂದಿಲ್ಲ, ಬೇಜಾರು. ಅಪರೂಪಕ್ಕೆ ಯಾವಾಗಲಾದ್ರು ಎದ್ದು ಮಕ್ಕಳಿಗೆ ತಿಂಡಿ ಮಾಡಿಕೊಡೋಣ ಅಂದರೆ ಹಿಂಗೆ ಡೈಲಿ ಅವಳೇ ಮಾಡ್ತಾಳೆ. ಇವತ್ತು ನಾನು ವ್ಲಾಗಿಗೆ ಬೇಕಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ.
ಅವಳ ಫ್ರೆಂಡ್ ಏನೋ ಫೋನ್ ಮಾಡಿದ್ಲು, ಕಾಲೇಜ್ ಬಸ್ ಹೊರಟುಬಿಟ್ಟಿದೆ ಅಂತ. ಒಂದೇ ಸಮ ಓಡೋದ್ಲು ಪಾಪ. ಕೇಳ್ತೀನಿ ಈಗ ಕಾಲೇಜ್ ಬಸ್ ಸಿಕ್ತೋ ಏನು ಮಾಡಿದ್ಲೋ ಗೊತ್ತಿಲ್ಲ, ಕೇಳ್ತೀನಿ. ಸಿಕ್ಕಿರುತ್ತೆ, 100% ಸಿಕ್ಕಿರುತ್ತೆ. ಸಿಕ್ಕಿಲ್ಲ ಅಂದರೆ ಮತ್ತೆ ವಾಪಸ್ ಬರ್ತಾಳೆ, ಗಾಡೀಲಿ ಬಿಟ್ಕೊಡಿ ಅಂತಾಳೆ ಅಷ್ಟೆ. ಅವಳು ಬಂದಿಲ್ಲ ಅಂದರೆ ಸಿಕ್ಕಿರುತ್ತೆ. ಎರಡು ಕಡೆ ಸ್ಟಾಪ್ ಇರುತ್ತೆ, ಒಂದು ಸೈಡ್ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಫೋನ್ ಮಾಡಿ ಕೇಳ್ತೀನಿ ಬಸ್ ಸಿಕ್ತಾ ಎಲ್ಲಿದೆಯಾ ಅಂತ. ಇಷ್ಟೆಲ್ಲ ಆಗಲೇ ಕಾಲೇಜಲ್ಲಿ ಇರ್ತಾಳೆ. ನೋಡಿ, ಪಾತ್ರೆನ ಚೆನ್ನಾಗಿ ಸೀಸ್ಬಿಟ್ಟು ಶೆಲ್ಫ್ ಮೇಲೆ ಎಸ್ತವ್ರೆ. ನೋಡಿ, ಈಗ ಸಿಕ್ತು ನನಗೆ. ಒಂಚೂರು ಮೇಲ್ಗಡೆ ಕೆಲವು ಪಾತ್ರೆಗಳು ತೆಗಿಯೋಣ ಅಂತ ಹೋದರೆ ಫುಲ್ಲು ಸೀಸಿಟ್ಟವ್ರೆ. ಈ ಚಾಕುನಲ್ಲಿ ಕೆರೆದಿರೋದು. ಹಿಂಗೆ ಮಾಡ್ತಾರೆ ಮಕ್ಕಳು. ಎಷ್ಟಿತ್ತು ಅಂದರೆ ನಿಮ್ಗೆ ಫಸ್ಟೇ ತೋರಿಸ್ಬೇಕಿತ್ತು. ಸುಮಾರು ಗಲೀಜೆಲ್ಲ ತೆಗ್ದಿರೋದು, ಫುಲ್ ಅಂಟ್ಕೊಬಿಟ್ಟೈತೆ. ಅವ್ರು ತೆಗಿಯೋಕ್ಕಾಗಿಲ್ಲ, ತೆಗೆದು ಮೇಲ್ಗಡೆ ಬಿಸಾಕಿರೋದು. ಇವತ್ತೊಂದು ಲೋಟ ಕೂಡ ಒಡೆದೋಗೈತೆ. ಆಯಿತಾ? ಅಂತೂ ಇಂತೂ ನೋಡಿ ಈ ಹದಕ್ಕೆ ತಂದಿದ್ದೀನಿ. ಇನ್ನೂ ಸ್ವಲ್ಪ ಉಜ್ಜಬೇಕು. ಕೈಯೇ ನೋವು ಅಂದ್ಬಿಡ್ತು ನನಗೆ ಉಜ್ಜೋ ತನಕ. ಫುಲ್ಲು ಹೆಂಗೆ ಮಾಡಿದರು ಅಂದರೆ ಫುಲ್ ಇದ್ರೊಳಗಡೆ ಫುಲ್ ಕಟ್ಬಿಟ್ಟೈತೆ ಅಷ್ಟು. ಹಾಲೇನೋ ಇಟ್ಟು ಚೆನ್ನಾಗಿ ಸೀಸ್ಬಿಟ್ಟು ತೆಗೆದು ಮೇಲ್ಗಡೆ ಹಾಕಿರೋದು. ಇಟ್ಟರೆ ನಾನು ಬೆಳ್ಕೊತೀನಿ. ನಾನು ಕೆಲವೊಂದೊಂದು ಸರಿ ಸೀಸಿರೋದು ಉಂಟು, ಇಲ್ಲ ಅಂತಲ್ಲ. ತೆಗೆದು ಪಾತ್ರೆಗಳ ಮೇಲ್ಗಡೆ ಎಸ್ದುಬಿಟ್ರೆ ಆಯಿತಾ, ಮುಗೀತಪ್ಪ ಅಡುಗೆ ಮನೆ ಕೆಲಸ. ಸಾಕು ಸಾಕಾಗೋಯ್ತು ಇವತ್ತಂತೂ. ಎಲ್ಲ ಕೆಲಸ ಮುಗಿಸೋ ತನಕ, ಫುಲ್ಲು ಮಾಡ್ಕೊಳ್ಳೋ ತನಕ ಹಿಂಸೆ ಆಗೋಯ್ತು. ಅವಳಿಗೇನು ಕೆಲಸ ಬಿಟ್ಟಿಲ್ಲ, ಎಲ್ಲ ಕೆಲಸ ಮುಗಿಸಿದ್ದೀನಿ. ಏನಪ್ಪ ಅಂದರೆ ರಾತ್ರಿಗೆ ಒಂದು ಸ್ವಲ್ಪ ಒಂದು ಟೈಮ್ಗೆ ಏನಾರು ಅಡುಗೆ ಮಾಡ್ಕೋಬೇಕಷ್ಟೇ ರಾತ್ರಿಗೆ. ಬೆಳಗ್ಗೆದು ಮಧ್ಯಾಹ್ನದ್ದು ನಾನು ಮಾಡಿದ್ದೀನಿ, ರಾತ್ರಿಗೆ ಅಡುಗೆ ಕೆಲಸವನ್ನು ಮಾಡ್ಕೋಬೇಕು. ಇವಾಗ ನಾನು ರೆಡಿಯಾಗಿ ಹೊರಡಬೇಕು. ಆವಾಗಲೇ ಹೆಂಗಿತ್ತು ನೋಡಿ ಅಡುಗೆ ಮನೆ, ಈಗ ಫುಲ್ಲು ಕ್ಲೀನ್ ಮಾಡಿರೋದು. ಇದರಲ್ಲಿ ಒಂಟ ಪಾತ್ರೆನ ಜೋಡಿಸಿ ಮತ್ತೆ ತೊಳೆದಿರೋದು. ಕಸವನ್ನು ಗುಡಿಸ್ಕೋಬೇಕು, ಕಸವನ್ನು ಗುಡಿಸ್ಕೊಂಡ್ರೆ ಮುಗೀತು. ಒಂದು ಟಬ್ಬು ಪಾತ್ರೆನ ಫಸ್ಟು ತೊಳೆದು ಅದನ್ನು ಸೋರಾಕಿ ಜೋಡಿಸ್ಬಿಟ್ಟು ಮತ್ತೆ ಇಷ್ಟು ಪಾತ್ರೆಗಳು ಇದನ್ನ ಅವಳು ಬಂದು ಜೋಡಿಸ್ಕೋತಾಳೆ. ಇಟ್ಕೋಬೇಡ ಇವೆಲ್ಲ.
ಏನ?
ಕಾಫಿ ಪಾತ್ರೆ ಸೀಸಿದ್ಯಾರು?
ನಾನಲ್ಲ.
ಮತ್ತೆ ಇನ್ಯಾರು ಹಾಕಿದ್ರು?
ನೀವೇ ಇರ್ಬೋದು, ಯಾರಿಗ್ ಗೊತ್ತು.
ಕಾಫಿ ಮಾಡೋದು ನಾನು, ನೀನು, ಕುಳ್ಳಮ್ಮ, ಮೂರು ಜನ.
ಅಮ್ಮ ಇಲ್ಲ ಅಮ್ಮ, ನಿಮ್ಮ ಹಬ್ಬಿ ಮಾಡ್ತಾರೆ, ನಿಮ್ಮ ಹಬ್ಬಿ.
ನಾನಂತೂ ಮಾಡಿಲ್ಲ, ಪ್ರಾಮಿಸ್, ನಾನು ಮಾಡಿಲ್ಲ.
ಸುಮ್ಮನೆ ಕಿರ್ಚಲ್ಲ. ಸಿಟ್ಟು ಯಾವಾಗ ಬರುತ್ತೋ ಕಿರ್ಚೆ ಮಾತಾಡೋದು.
ಅದು ಇತ್ತೀಚೆಗೆ. ಮೊದಲು.
ಏ ಹೋಗೆ, ನೀನೇನು ಪಾಪ ಮಾತಾಡ್ತೀಯ, ನಿನಗೆಲ್ಲ ಮಾತಾಡೋದೇ ಗೊತ್ತಿಲ್ಲ.
ನಾನು ಮೊದಲು ಮಾತಾಡ್ತಿರ್ಲಿಲ್ಲ, ಈಗ ಮಾತಾಡ್ತೀನಿ.
ನನ್ನ ಪಾತ್ರೆ ಯಾರು ಸೀಸಿದ್ದು ಹೇಳು?
ನೀವೇ ಇರ್ಬೋದು, ಯಾರಿಗೆ ಗೊತ್ತು.
ಸೀಸ್ಬಿಟ್ಟು ಸೀಸ್ಬಿಟ್ಟು ಹೋದ್ ಸರಿ ವೀಡಿಯೋದಲ್ಲಿ ನೀನೇ ಹೇಳಿದ್ಯಾ.
ಏನಂತ?
ಏನಂತ? ಕುಕ್ಕರ್ ಸೀಸ್ಬಿಟ್ಟು ಮೇಲ್ಗಡೆ
ಪ್ರಿಯಾ ಚಿಕ್ಕೂರಲ್ಲಿ
ಆ
ಶೆಲ್ಫಲ್ಲಿ ಹಾಕಿದ್ದೆ ಅಂತ.
ಮಾಡೋದಕ್ಕೂ ಇದು
ಕೆಲ್ಸ ಇವಳೇ ಮಾಡಿರ್ಬೇಕು ಅಮ್ಮ, ಅದಕ್ಕೇನೆ.
ಪ್ರಾಮಿಸ್ ಹಾಕಿದ್ದೀನಿ. ನಂಬದಿದ್ರೆ ನಂಬ್ಕೊಳ್ಳಿ, ಬಿಡದಿದ್ರೆ ಬಿಡ್ಕೊಳ್ಳಿ.
ನಿನ್ನೆ ಒಸಿ ಕೆಲಸ ಅಲ್ಲ, ಧೂಳೆಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ಧೂಳು ಹೊಡಿಯೋಣ ಅಂದ್ಬಿಟ್ಟು
ನಿಮ್ಮನ್ನ ಅರ್ಥದ ಯಾಕೆ?
ಹೇಳಿದ್ರೆ ನಾನು ಮಾಡ್ತಿರ್ಲಿಲ್ವಾ?
ನೋಡಿದ್ರೆ, ಮೇಲ್ಗಡೆ ಧೂಳು ಹೊಡಿಯೋಣ ಅಂದ್ಬಿಟ್ಟು ಬರ್ಲೆತ್ಕೊಂಡು ಮೇಲ್ಗಡೆ,
ಅಲ್ವಾ ಅನುಷಾ, ನಾನು ಮಾಡ್ತಿರ್ಲಿಲ್ವಾ ಹೇಳು ನೀನೆ?
ಕೇಳಪ್ಪಿ, ಮೇಲ್ಗಡೆ ಧೂಳು ಹೊಡಿಯೋಣ ಅಂದ್ಬಿಟ್ಟು ಬರ್ಲೆತ್ಕೊಂಡು ಧೂಳು ಹೊಡಿತಿದ್ರೆ ನೋಡಿದ್ರೆ ಪಾತ್ರೆ ಸೀಸ್ಬಿಟ್ಟು ಮೇಲ್ಗಡೆ ಹಾಕಿದ್ದೀರ ಕಾಫಿ ಪಾತ್ರೆನ.
ಹಾಕಿದ್ದೀರಲ್ಲ, ಯಾರು ಹಾಕೋರು ಅವರಿಗೆ?
ಬಿಸಾಕಿರೋದು ಬಿಸಾಕಿರೋದು ಮೇಲ್ಗಡೆ. ಅದು ಒಳ ಇಷ್ಟು ಒಂದು ಇಂಚೈತೆ, ಫುಲ್ಲು ಕೆರ್ದಿದ್ದು ಕೈಯೇ ನೋವು ಬಂದ್ಬಿಡ್ತು ನನಗೆ. ಮುಕ್ಕಾಲು ಭಾಗ ಉಜ್ಜೋರಿ ಉಜ್ಜಕ್ಕಾಗಿಲ್ಲ, ಫುಲ್ಲೋರಿಗೆ ಉಜ್ಜಕ್ಕಾಗಿಲ್ಲ, ಯಾರ ಕೊರ ಗೊತ್ತಿಲ್ಲ, ಉಜ್ಜಕ್ಕಾಗಿಲ್ಲ. ಇನ್ನೊಂದಷ್ಟಿತ್ತು ಉಜ್ಜಕ್ಕಾಗಿ. ನಾನು ಚಾಕು ತಗೊಂಡು ಹಿಂಗೆ ತೆಗೆದು ಏನೋ ಚುಚ್ಚಿ ಚುಚ್ಚಿ.
ಇವ್ರೆ ಹಾಕ್ಬಿಟ್ಟಿದ್ದೆ ಹಾಕ್ಬಿಟ್ಟಿದ್ದೆ ಅಂದ್ರಲ್ಲ, ಏನು ಎಸ್ದು ಬಿಟ್ಟಿದ್ನ ಅಂತ ನಾನು ಹೇಳಿದ್ದು.
ಮತ್ತು ಇದ್ಯಾರು ಹಾಕಿದ್ರು? ಸೇಮ್ ಅದೇ ಥರ ಮಾಡಿದ್ರು. ಅದಕ್ಕೇನೆ ನೀವು ಮೂರು ಜನದಲ್ಲಿ ಯಾರು ಹಾಕಿದ್ರಿ ಅಂತ ಕೇಳಿದ್ರು. ನಿಮ್ಮಪ್ಪ ಅಂತ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಇವಳು ನಾನಲ್ಲ ಅಂದ್ಲು, ನೀನು ನಾನಲ್ಲ ಅಂದೆ. ಗೊತ್ತಿಲ್ಲ, ನೀನೇನ ಮಾಡಿದ್ದೇನಾ
ಹ್ಮ್. ಕಾಫಿ ಕುಡಿಯಲೇ ಇಲ್ಲ.
ಸೀಸ್ಬಿಟ್ಟು? ಗೊತ್ತಿಲ್ಲ ಏನಾಗಿತ್ತು ಅಂತ.
ಅದು ಕಾದ್ಯ ಬಿಡು ಪಿಂಕು, ಸಾಕು.
ನಿನ್ನೆ ವಿಡಿಯೋನ ಇವತ್ತು ಸಾಕ್ಷಿ ಸಮೇತ ಹಿಡಿಯೋಣ ಅನ್ಕಂಡೆ, ಹಿಡಿಯೋಕ್ಕಾಗಿಲ್ಲ. ಯಾರೂ ಇಲ್ಲ ಅಂತಾರೆ, ಯಾರು ಮಾಡೋರು ಗೊತ್ತಿಲ್ಲ.
ನೋಡು, ನನ್ನ ಮೇಲೆ ಆಗ್ತಿರೋದು ಅದನ್ನು.
ನಿನ್ನ ಮೇಲೆ ಅಂತಲ್ಲ, ಯಾರು ಮಾಡೋರು ಅಂತ ಗೊತ್ತಿಲ್ಲ.
ಅಲ್ಲ, ಈಗ ಏನಂದ್ರೆ ಹೇಳಿ?
ನನ್ನ ಅಂದರೆ ನೀನು ಹಂಗೆ ಮಾಡಿದ್ದಲ್ಲ, ಮತ್ತೆ ಮಾಡಿದ್ದೇನೋ ಅಂತ ಡೌಟಲ್ಲಿ ಹೇಳಿದ್ದು.
ಅದನ್ನೇ ಸಾಕ್ಷಿ ಅಂತ ನಾನು ಅಂದಿದ್ದು, ಅದೇ ಸಾಕ್ಷಿ, ಇನ್ಯಾವ್ದು ಸಾಕ್ಷಿ?
ಸಾಕ್ಷಿ ಕೇಳೋಣ ಅಂತ ಅನ್ಕಂಡೆ, ಸಿಗಲಿಲ್ಲ. ಯಾರಂತ ಗೊತ್ತಾಗಲಿಲ್ಲ, ಒಪ್ಕೊಳ್ಳಿಲ್ಲ. ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.